ಇಂದಿನ APMC market ಕರ್ನಾಟಕದಲ್ಲಿ ಈರುಳ್ಳಿ ಬೆಲೆ ಏನೈತಿ ನೋಡೋಣ. Onionrate ಒಳ್ಳೆಯ ರೇಟ್ ಅಂತ ಅನ್ಬೋದು. ಆದರೆ ಈ ವಾರೆಲ್ಲ ಜಾಸ್ತಿ ಇಲ್ಲ, ಕಮ್ಮಿನೂ ಇಲ್ಲ, ಒಂದೇ ರೇಟ್ ಓಡ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ, ರೇಟು ಏನೈತಿ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಇಂದಿನ ಮಾರುಕಟ್ಟೆಯಲ್ಲಿ ನೀವು ನೋಡ್ತಾ ಇರೋಂಥ ಈರುಳ್ಳಿಗೆ 50 ಕೆಜಿಗೆ 650 ರೂಪಾಯಿಗೆ 50 ಕೆಜಿ, ಅಂದರೆ 1200 300 ರೂಪಾಯಿಗೆ ಒಂದು ಕ್ವಿಂಟಲ್ ಆಗ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 50 ಕೆಜಿಗೆ 840 ರೂಪಾಯಿಗೆ 50 ಕೆಜಿ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 1680 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 50 ಕೆಜಿಗೆ 930 ರೂಪಾಯಿಗೆ 50 ಕೆಜಿ, ಅಂದರೆ 1860 ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ರೇಟ್ ಐತಿ ಅಂತ ತಿಳಿಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 1100 ರೂಪಾಯಿಗೆ 50 ಕೆಜಿ, ಮತ್ತು 2200 ರೂಪಾಯಿಗೆ ಒಂದು ಕ್ವಿಂಟಲು, ಕ್ವಿಂಟಲ್ ಲೆಕ್ಕ ನೋಡೋದಾದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 1050 ರೂಪಾಯಿ ಇದೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಈರುಳ್ಳಿ ಮಾರುಕಟ್ಟೆ Onionrate ಏನೈತಿ ಇವತ್ತಿನ ಟೆಂಡರ್ ಮಾರ್ಕೆಟಲ್ಲಿ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ಪ್ರೆಸ್ ದಪ್ಪ ಚೆನ್ನಾಗಿದೆ ನೋಡೋದಾದರೆ 50 ಕೆಜಿಗೆ 1100 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 2200 ರೂಪಾಯಿ ಆಗುತ್ತದೆ. ಮತ್ತು ಇನ್ನೊಂದು ಟಾಪ್ ರೇಟ್ ನೋಡೋದಾದರೆ 50 ಕೆಜಿಗೆ 1150 ರೂಪಾಯಿಗೆ ಟಾಪ್ ರೇಟು. ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 2300 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಯಶವಂತಪುರ ಮಾರುಕಟ್ಟೆ, ಬೆಂಗಳೂರು, ಇದು ರೇಟ್ ಆಗಿದೆ, Onionrate. ಮತ್ತೇನು ವಿಶೇಷತೆ ಅಂದರೆ, ಇನ್ನೊಂದು ಚಿಕ್ಕದು ಸ್ಮಾಲ್ ಇದ್ದಿದ್ದು ನೋಡೋದಾದರೆ 720 ರೂಪಾಯಿಗೆ 50 ಕೆಜಿ, ಅಂದರೆ 1440 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಬಿಜಾಪುರ ರೇಟ್ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು, 1950 ರೂಪಾಯಿಗೆ ಒಂದು ಕ್ವಿಂಟಲು, 2000 ರೂಪಾಯಿಗೆ ಟಾಪ್ ರೇಟು. ಮತ್ತು ಮಧ್ಯಮ ಫಸ್ಟ್ ಕ್ವಾಲಿಟಿ ನೋಡೋದಾದರೆ 880 ರೂಪಾಯಿಗೆ ಒಂದು ಕ್ವಿಂಟಲು, ಮತ್ತು 1030 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಬಿಜಾಪುರ ಟೆಂಡರ್ ರೇಟ್ ಇವತ್ತಿನ ರೇಟ್ ಆಗಿದೆ. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಬೆಳಗಾವಿಯಲ್ಲಿ ಗರಿಷ್ಠ ಕನಿಷ್ಠ ನೋಡೋದಾದರೆ 780 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 1900 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1380 ರೂಪಾಯಿ ಇದೆ, 1600 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು ಇದಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. 930 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1500 ರೂಪಾಯಿಗೆ ಒಂದು ಕ್ವಿಂಟಲು, 1620 ರೂಪಾಯಿಗೆ ಒಂದು ಕ್ವಿಂಟಲು, 1880 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಕಲಬುರಗಿಯಲ್ಲಿ. ನೀವು ನೋಡ್ತಾ ಇರುವಂಥ ಈರುಳ್ಳಿ, ಉಳ್ಳಾಗಡ್ಡಿ ಈ ರೇಟ್ ಆಗಿದೆ. ಈ ವಾರಂತೂ ಹೆಚ್ಚು ಕಮ್ಮಿ ಏನಾಗಿಲ್ಲ, 20-30 ಅಷ್ಟೇ ಹೆಚ್ಚು ಕಮ್ಮಿ ಆಗ್ತಾಯಿದೆ. Thank you.